ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಮೂರು ಕೃಷಿ ಕಾಯ್ದೆ ರದ್ದುಪಡಿಸಲು ಆಗ್ರಹ, ರೈತ ಸಂಘದಿಂದ ಪ್ರತಿಭಟನೆ.
ಕಾನೂನಂತೆ ಕಾನೂನು ಎಲ್ಲೇ ಬರಲಿ, ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಲೇಬೇಕು, ಮಾಡಲೇಬೇಕು. ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಲೇಬೇಕು, ಮಾಡಲೇಬೇಕು. ಎಲ್ಲಿವರೆಗೂ ಹೋರಾಟ? ರದ್ದಕ್ಕಾಗಿ ಹೋರಾಟ. ರೈತರಿಗೆ ಬೆಳೆ ಪರಿಹಾರ ಕೊಡದಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಬೆಳೆ ಪರಿಹಾರ ಕೊಡದಂತೆ ಕೇಂದ್ರ
ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಮೂರು ಕೃಷಿ ಕಾಯ್ದೆಗಳನ್ನು ರದ್ದುಪಡಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ರೈತರು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷ ಗುಮ್ಮನೂರು ಬಸವರಾಜ್, ರೈತರ ಚಳುವಳಿಯನ್ನು ಹತ್ತಿಕ್ಕುವಂತಹ ಕೆಲಸ ಮಾಡಬಾರದು. ಯುವ ರೈತ ಶುಭಕರಣ್ ಸಿಂಗ್ ಹತ್ಯೆ ಮಾಡಿರುವುದು ಖಂಡನೀಯ ಎಂದರು. ಈ ಕೂಡಲೇ ಸಂಪೂರ್ಣವಾಗಿ ರೈತರ ಸಾಲ ಮನ್ನಾ ಮಾಡಬೇಕು, ಬಗರ್ ಹುಕುಂ ಸಾಗುವಳಿದಾರರಿಗೆ ಸಮಿತಿ ರಚನೆ ಮಾಡಬೇಕು ಹಾಗೂ ಕೂಡಲೇ ಹಕ್ಕುಪತ್ರ ಕೊಡಬೇಕು ಮತ್ತು ಎಲ್ಲ ತಾಲೂಕುಗಳಲ್ಲಿ ಬಗರ್ ಹುಕುಂ ಮೀಟಿಂಗ್ ನಡೆಸಬೇಕು. ಕರ್ನಾಟಕ ರಾಜ್ಯ ಸರ್ಕಾರ ರೈತ ಖಾತೆಗೆ ಬೆಳೆಹಾನಿ ಪರಿಹಾರ ಮೂವತ್ತೈದು ಸಾವಿರ ರೂಪಾಯಿ ಘೋಷಣೆ ಮಾಡಬೇಕು ಮತ್ತು ಬೆಳೆ ವಿಮೆಯನ್ನು ಬಿಡುಗಡೆ ಮಾಡಬೇಕು. ಬ್ಯಾಂಕುಗಳು ರೈತರ ಮೇಲೆ ದೌರ್ಜನ್ಯದಿಂದ ಬಲವಂತವಾಗಿ ಸಾಲ ವಸೂಲು ಮಾಡಬಾರದು ಎಂದು ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿಗೊಂದು ಗೋಶಾಲೆ ತೆರೆಯಬೇಕು, ನೀರು ಮೇವು ಒದಗಿಸಬೇಕು, ರೈತರ ಪಂಪ್ಸೆಟ್ಗಳಿಗೆ ನಿರಂತರವಾಗಿ ಹಗಲು ಏಳು ತಾಸು ವಿದ್ಯುತ್ ನೀಡಬೇಕು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮಗಳಲ್ಲಿ ನರೇಗಾ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ರೈತರು ಮತ್ತು ಕೂಲಿ ಕಾರ್ಮಿಕರಿಗೆ ಕಲೆ ಕೆಲಸ ನೀಡಬೇಕು ಹಾಗೂ ದಾವಣಗೆರೆ ತಾಲೂಕು ಚಿಕ್ಕತೊಗಲೇರಿ ಗ್ರಾಮದಲ್ಲಿ ಬಸ್ ತಂಗುದಾಣ ನಿರ್ಮಾಣ ಮಾಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ರೈತ ಮುಖಂಡರುಗಳು ಭಾಗವಹಿಸಿದ್ದರು.
ರಾಜ್ಯಾಧ್ಯಕ್ಷರಾದಂಥ ವಾಸುದೇವ್ ಮೀಟಿ ಸಾಹೇಬರಿಂದ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರ- ಪ್ರತಿಭಟನೆ ಮಾಡ್ತಾ ಇದ್ದಾವೆ. ಉದ್ದೇಶ ಯಾಕಂದರೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬರಗಾಲ ಅಂತ ಘೋಷಣೆ ಮಾಡಿದ್ರು ಕೂಡ ಬೆಳೆ ಇದುವರೆಗೂ ರೈತರ ಖಾತೆಗೆ ಬೆಳೆ ಪರಿಹಾರ ಘೋಷಣೆ ಮಾಡಿಲ್ಲ. ಇದುವರೆಗೂ ಒಂದು ಬಿಡುಗಾಸು ಸತಿಗೆ ರೈತರ ಖಾತೆಗೆ ಜಮಾ ಆಗಿಲ್ಲ. ಇವತ್ತು ಎರಡು ಸಾವಿರ ರೂಪಾಯಿ ಆಗ್ತಾವಂತ ಹೇಳ್ತಾರೆ. ಇವತ್ತು ಭತ್ತ, ಮೆಕ್ಕೆಜೋಳ, ಹತ್ತಿ, ಶೇಂಗಾ ಬೆಳಿಬೇಕು ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಅಂಥ ಸಂದರ್ಭದಲ್ಲಿ ನಮಗೆ ಎರಡು ಸಾವಿರ ರೂಪಾಯಿ ಬೇಕಾಗಿಲ್ಲ, ನಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ರೈತರ ಖಾತೆಗೆ ಹಾಕಬೇಕು ಮತ್ತೆ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಇವತ್ತು ಕುಡಿಯೋಕೆ ನೀರಿಲ್ಲ, ಇವ ಇವತ್ತು ದನ ಕರುಗಳು ಸಾಯ್ತಾ ಇದಾವೆ. ಇವತ್ತು ಗೋಶಾಲೆಗಳನ್ನು ತೆರೆಯಬೇಕಂತ ಕೆಲಸ ಮಾಡಬೇಕು. ಇವತ್ತು ರಾಗಿ ಖರೀದಿ ಕೇಂದ್ರದವರಿಗೆ ನಾವು ರಾಗಿ ಬಿಟ್ಟರು ಕೂಡ ಇದುವರೆಗೂ ರಾಗಿ ಹಾಕಿಲ್ಲ.
ನಮಗೆ ರೈತರ ಖಾತೆಗೆ ಜಮಾ ಮಾಡಿಲ್ಲ. ಹಂಗಾಗಿ ಇವತ್ತು ಎಲ್ಲ ಉದ್ದೇಶ ಹಲವಾರು ಬೆ- ಬೇಡಿಕೆಗಳು ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದಾವೆ. ಇವತ್ತು ನಮ್ಮ ಡೆಲ್ಲಿ ಒಳಗೆ ಏನು ನಮ್ಮ ರೈತರು ಹೋರಾಟ ಮಾಡ್ತಾ ಇದಾರೆ, ಅದ್ರ ಮೇಲೆ ನಮಗೆ ಲಾಠಿ ಚಾರ್ಜ್ ಇರ್ಬೋದು, ಅಶ್ವತ್ಥ ದಳ ತಿಳಿಸೋದಿರ್ಬೋದು, ಮತ್ತು ರೋಡ್ಗಳಿಗೆ ಮುಳ್ಳು ಹಾಕಿ, ಮ್ಯಾಟ್ಗಳು ಹಾಕಿ ಇವತ್ತು ನಮ್ಮ ರೈತರನ್ನ ಬಂಧಿಸಿ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಕೂಡಲೇ ಅವರ ಕೇಸ್ಗಳು ರದ್ದು ಮಾಡಬೇಕು. ಮೂರು ಕೃಷಿ ಕಾಯ್ದೆಗಳೇನು ಹಿಂಪಡಿಬೇಕಂತೇಳಿ ನಾವು ಇವತ್ತು ಹಲವಾರು ಹೋರಾಟಗಳು ಮಾಡ್ಕೊಂತ ಬಂದವೆ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ಬಿ ಜೆ ಪಿ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಇರ್ಬೋದು, ಇವತ್ತು ನಾವು ಅವರಿಗೆ ಓಟ್ ಹಾಕಿ ಗೆಲ್ಲಿಸಿ ಇವತ್ತು ಬೆ- ದೊಡ್ಡ ದೊಡ್ಡ ಪಾರ್ಲಿಮೆಂಟ್ಲಿಗೆಲ್ಲ ಕುಂದಿರಿಸಿದ್ದೇವೆ, ವಿಧಾನಸೌಧ ಕುಂದಿರಿಸಿದ್ದೇವೆ. ಇವತ್ತು ರೈತರು ಅಂತ ಹೇಳಿ ಶಾಲಕ್ಕೆಂದು ಅವರೆಲ್ಲ ಕೆಲಸ ಮಾಡ್ತಾ ಇದಾರೆ. ಇವತ್ತು ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡ್ತಾ ಅಂತ ಕೆಲಸ ಮಾಡ್ತಾ ಇದಾರೆ. ನಮ್ಮನ್ನ ಇವತ್ತು ಬೀದಿಗಿಳಿ ಅಂತ ಕೆಲಸ ಮಾಡಿದ್ದಾರೆ. ಇವತ್ತು ಕೂಡಲೇ ಇವತ್ತು ಎಂ ಪಿ ಚುನಾವಣೆ ಒಳಗೆ ಅವರಿಗೆ ತಕ್ಕ ಪಾಠ ಕಲಿಸ್ತೇವೆ ಅಂತ ಹೇಳಿ ಇಷ್ಟಪಡ್ತಾನೆ.